ಕತ್ತೀನಿ ಅಂದ್ಬಿಟ್ಟು ಅಪ್ಪ ನನ್ನ ಕಲ ಆಗಲ್ಲಕಪ್ಪ ಮುಳಿ ಕತ್ತೀನಿ ಎಲ್ಲೇ ಮಾಡ್ಕಟ್ಟು ಬಂದಿನಿ ಕದೊರ ಮುಳಿ ಕತ್ತೀನಿ ಅನ್ಕಟ್ಟು ಬಂತ್ಲಿ ಎಂಟು ಜನ ಗಂಟೆಗೆ ಆಡ ಕೆರೆ ಕಣ್ಣಂಗೆ ಕಾಣಿಸಿಲ್ಲಿ.
ಹ್ಮ್ ಹ್ಮ್
ತಪ್ಪಾಯ್ತು ದೊರ.
ಸೊಪ್ಪ ಅವು ಅವು
ಹ್ಞೂ ತಪ್ಪಾಯ್ತು ದೊರ.
ಎಲ್ಲಮ್ಮ?
ಬೆಟ್ಟದಲ್ಲಿ ನೀರ ನಿಸೇವ ಮಾಡಿದೆ, ನೀರು ಮುಳಿ ಮುಳಿ ಕತ್ತಿದಕ್ಕೆ ಬಂದಕ್ಕ ಎಂಟು ಜನ ಗಂಟ ಸೆಡ ಬಿಟ್ಕೊಂಡು ಆಡ ಕೆರೆ ಕಣ್ಣ.
ಕನ್ಸ್ಲೆ?
ಹ್ಞೂ ಆಗ ತಪ್ಪಾಯ್ತು ಕದೊರ.
ಹ್ಮ್
ಮಳೆ ಆಗಲಿ ಏನೇ ಆಗಲಿ ನಾನು ಈ ಸೇವೆ ಮಾಡ್ತೀನಿ.
ಬರ್ತೀನಿ. ಹ್ಮ್
ಯಾರು ತಪ್ಪ ಯಾರು ಮಡಗ್ತೀನಿ ಬ್ಯಾಗ ಒಬ್ಬಳೇ ಒಯ್ತೀನಿ ಒಬ್ಬಳೇ ಬರ್ತೀನಿ ಒಯ್ತೀನಿ ಕವ ಅದ್ಯಾಕ ನನ್ನ ಕೈಲಿದ್ದದ ಅವ್ನ ಪಾದಕ್ಕೆ ಹಾಕ್ತೀನಿ.
ಹ್ಮ್ ಹ್ಮ್ ಹಾಂ
ನಂಗೆ ಭಾರಿ ಸಂತೋಷ ಆಯ್ತು ಕಪ್ಪ. ಸರಿಯಾನ ಸೋಮವಾರ ದಿನ ಸೋಮವಾರ ಹೊಂಟೋಗಿ ಅಪ್ಪಾಜಿ ಮೇಡ ಹತ್ತತಿ ಮೇಲೆ
ಹ್ಮ್
ಹ್ಞೂ.
ಹಂಗಾಯ್ತು. ಮ್ಯಾಲ ಊಟದ ಮನೆ ಪೈನ ಕಟ್ಟಿಬಿಟ್ಟಾರ ಬಿಡು ಅಶ್ ಬೆಟ್ಟದಲ್ಲಿ.
ಇಲ್ಲ, ಇಲ್ಲಿ ಬೆಟ್ಟದಲ್ಲಿ ದಾಸೋಹ ದಾಸೋಹ
ಈಗ ಈಗ ದಾಸೋಹ ಈಗ ಚೆನ್ನಾಗಿ ಹೊಸ್ದಾಗಿ ಮಾಡ್ರ ಈಗ.
ಅಪ್ಪ
ಭವನದ್ದು. ಹ್ಮ್
ಹ್ಮ್, ಈಗ ಚೆನ್ನಾಗಿ ಮಾಡ.
ದರ ಬಂದ್ಬಿಡ್ತಿದ್ದಿ ಹಿಂದೊತ್ಕೊಂಡು ಹೋಗಿ ಸೋಮವಾರದಿಂದ ಇದ್ದಷ್ಟು ಸಂತೋಷ ಆಗದ.
ಹ್ಮ್
ಅಪ್ಪಾಜಿ ಮೇಡ ಹತ್ತಿದ್ಮಲ್ಲ ಹಂಗಾಗದ.
ಇಲ್ಲಿ ನಾಗ ನಾಗಮಲೆ ಅಲ್ಲಿಗೆಲ್ಲೂ ಹೋಗಿಲ್ವಮ್ಮ ನೀವು?
ಮೊಮ್ಮಕ್ಕ
ನಾಗಮಲ್ಗ ಹೋದ್ರೆ ಇದನ್ನೂ ಶಾಂತಿ.
ಹ್ಞೂ ಹ್ಞೂ
ಹುಲಿ ಗೂಡ್ನು ನೋಡ್ಕೊಂಬಂದಿನಿ, ನಾಗಮಲ್ಗೂ ಹೋಗಿನಿ ಹೋಗಿನಿ ಕವ ಯಾಕ ದೊರ್ಗ ದೊರ್ಗ ಮಾಡೀನಿ.
ಹ್ಞೂ ಹ್ಞೂ ಹಾಂ.
ಹುಲಿ ಗೂಡು ಎಲ್ಲ ಮೇಲೆ.
ಆ ನಾಗಮಲೆಯಿಂದ ಆಚೆಗೋಗಿ ಒಳಗೆ ಹೋಗ್ಬೇಕು. ಮೊಬೈಲ್ ಹಿಡ್ಕೊಂಡೋಗಿ ಕಿರಿ ಮಗನ್ನ ಕರ್ಕೊಂಡು ಸೊಸ ಕರ್ಕೊಂಡೋಗಿ ಹಿಂದು ಆದಿ ಪುನಃ ಎಂಚಿನ ಹೋದೆ ನಡಪಲ್ಲಿ ನಾಗಮಲ್ಗೆ ಹೋಗ್ಬೇಕು. ಅಲ್ಲಿಂದ ಬಂದಮೇಲೆ ನಾಲ್ಕು ಸಲ ಅಯ್ಯಪ್ಪನ್ಗೆ ಹೋದದು ನಾನು. ಇಷ್ಟ ಆಯ್ತನ್ನ ಅವನು ಕೂತನ ಒಂಬತ್ತುವರೆ ಕಿಲೋಮೀಟ್ರ್ ಅಯ್ಯಪ್ಪ ಕೂತನ ದ್ವರ.
ಸರಿಕಮ್ಮ, ಈ ವಯಸ್ಸು ಗಟ್ಮುಟ್ಟಾಗಿರ್ಬೇಕಾರೆ ಏನ್ ಮಾಡ್ಬೇಕು? ನೀವು ಏನ್ ಊಟ ತಿಂಡಿ ಮಾಡ್ತಿದ್ರಿ, ನಾವೇನ್ ಮಾಡ್ಬೇಕು ಹೇಳಿ?
ಅವನಿಷ್ಟ ರಾಗಿ ಇಟ್ಟು ನೀವ ಹಚ್ಚ ಹಚ್ಚ ತಿಂತಿದ್ದಾರೆ.
ಹ್ಮ್
ನಾನು ಅದು ಇದು ಬಾಯಿಗೆ ಹಾಕಲ್ಲ.
ರುಚಿ ರುಚಿ.
ಹಾಂ,
ಇಪ್ಪತ್ನಾಲ್ಕು ಸಲ ಕೈ ಮುಗಿಬೇಕಲ್ಲವ.
ಹಾ
ಯಾನ ತಿನ್ನಲ್ಲ, ಬೇಕಾದ್ರೆ ಇಟ್ಟು ಕೊಡು, ಮೂರು ದಿನ ತಂಗ್ಳಿಟ್ಟು ಕೊಡು ಭದ್ರಾಗಿದ್ರೆ ಬಟ್ ಉಣ್ತೀನಿ, ಅಲ್ದಾರಂಕ್ರ ಅನ್ನ ತಿಂತೀನಿ.
ಹಾ
ಇನ್ಯಾನು ಕೇಳ್ಕೊಂಬೇಡಕ್ಕವ.
ಈಗ ನಾವು ರುಚಿ ರುಚಿ ನೋಡ್ತೀವಿ.
ಟೀ ಟೀ ಎಷ್ಟು ಸರಿ ಕುಡ್ದ್ರಿ?
ವೈ ಟೀ ಅನಿಗಳಗಳು ಟೀಗಳಿಗೂ ಕೊಡ ಕುಡಿತೀನಿ.
ಟೀ ಎಷ್ಟು ಸರಿ ಕುಡಿದ್ರಿ?
ಟೀ ನಾಯ್ತಕ್ಕ ಆ ರೋಗ ಈ ರೋಗ ಅಂತಾರ, ನಮ್ಗೆ ಏನೂ ಇಲ್ಲ ಕಸಾಮಿ,
ಯಾ ಏನೂ ಇಲ್ಲಮ್ಮ, ಒಂದ್ ಬಿ ಪಿ ಶುಗರು ಏನೂ ಇಲ್ಲ.
ಏನೂ ಇಲ್ಲ ಕಪ್ಪ.
ಪಾಕೆಟ್ ಕಟ್ಕೊತಾರೆ ಈಗ ಚೀಲ ನೋಡಿ ಹೆಂಗೆ
ಹಾ
ಚೂರು ಎಲ ಸುಣ್ಣ ಮೂರೇ, ಇನ್ನೇನು ಇಲ್ಲ. ಕೇಳಿ ಕೇಳ್ದವ್ರಿಗೂ ಕೊಡ.
ಇದೇ ನಿಮ್ಗ ಪರ್ಸು ವ್ಯಾನಿಟಿ ಬ್ಯಾಗು ಅಂತ ಹಾಕತ್ತಾರಲ್ಲ ಹಂಗ ನಿಮ್ಗನಿದು.
ಆ ಬ್ಯಾಗ್ ಸಿಗಾಕೊಂಡು ಮೈ ತುಂಬ ಬಟ್ಟೆ ಇಲ್ಲದೆ ಅದೇ ಅನ್ನ ಬಪ್ಪ ಇಲ್ಲಡೋ ಇದೆ ನಂಗೆ.
ಅಡ್ಕ ಅಡ್ಕ. ಹ್ಮ್ ಸೂರು ಅಡ್ಕ.
ಚೂರು ಅಡ್ಕ. ಅದು
ಹ್ಞೂ ಚೂರಾಡ್ಕ
ಹ್ಮ್ ಹ್ಮ್
ಇದು ಒಂಥರ ಜಾಸ್ತಿ ತಗೊಳಕ್ಕಿದು ಇದು ಅರ್ಕೆಲ್ಲ ಜೊತೆಗೆ ತಿಂದ್ರ ಚೆನ್ನಾಗಿ.
ಅಡ್ಕ ಎಲ್ಲ ಸುಣ್ಣ ಮೂರಿ ಹಾಕವ.
ಹ್ಞೂ
ಇನ್ಯಾನು ಡಾಕ್ಟ್ರುಗಳಿಗೂ ಹೂ ಕೊಡ್ತೀನಿ ಎಲ್ಲ ಕುಸು. ಅಲ್ಲಿ ಇಂಜೆಕ್ಷನ್ ಮಾಡ್ತಾರೆ, ಕಣ್ಣು ಮುಚ್ಕೊತೀನಿ. ಆರು ಮಕ್ಕಳ ತಾಯಿ, ಒಂದು ಸೂಜಿ ಇಲ್ಲ, ಒಂದು ಗುಳ್ಗೆ ಇಲ್ಲ, ಒಂದು ಔಷಧಿ ಇಲ್ಲ.
ಹ್ಞೂ
ಒಟ್ಟ ಕುಯ್ಸ್ಕೊಂಡು ಇಪ್ಪತ್ತು ಚಿನ್ಕೆ ಒಂದು ಮಕ್ಳು ಓದ್ಕೊಂಬಂದು, ಇಪ್ಪಿಪ್ಪತ್ತು ಚಿನ್ ಬಾಣ್ತಿ ಒಂದು ಮಕ್ಳು ಓದ್ಕೊಂಬಂದು.
ಅವಾಗ ಬಾಣ್ತಿಲಿ
ಹ್ಞೂ ಕವ, ಹ್ಞೂ ಬಾಣ್ತಿಲ್ಲ ಇಟ್ಟಿಲ್ಲ ಮಕ್ಕಳಗ.
ಹ್ಞೂ
ಇರೋದು ಆಡ್ಬೇಕು ಒಲ್ಲೆ ಕೇಳಲಿ.
ಈಗ ಬಾಣ್ತಿರ್ನ ಆಚೆಗೆ ಹೋಗ್ಬೇಡ ಅಂತ ಕಾಲು ಹಾಕ್ಬೇಡ ಅಂತಂತಾರಲ್ಲ, ನೀವು ಹದಿನೈದು ಇಪ್ಪತ್ತು ದಿನಕ್ಕೆ ಏನೋ ನಾವು ಹೂ ಮಾರಕ್ಕೆ ಬಂದು ಅಂತಿದ್ದೀರಿ.
ಇಪ್ಪತ್ತು ಚಿನ್ಕೆ ಚಪ್ಪಲಿ ಇಲ್ಲ, ಸ್ವೆಟರ್ ಇಲ್ಲ, ಎಲ್ಲ ಅಂತಿರು ಪಾಪ.
ಹ್ಞೂ ಹ್ಞೂ
ಯಾ ಸ್ವೆಟರ್ ಇಲ್ಲ, ಕೆಮ್ಗಳ್ಳ
ಹಂಗೆ ಗೇದ್ರೆ ಉಂಟು, ಇಲ್ದ್ರೆ ಇಲ್ವಲ್ಲ ಪಾಪಾಗ.
ಇಲ್ವಲ್ಲ, ಕೆಮ್ಗಳ್ಳ ಬತ್ತಿ ಇಲ್ಲ.
ಆಮೇಲೆ ಆ ಮಕ್ಕಳು ಅಷ್ಟು ಚುಕ್ಕಾಗಿ ಮಾಡ್ತಿದ್ರು. ಈಗ ಈಗ ಕಲ್ತಿರೋದು ಎಲ್ಲರಿಗೂ, ಇಲ್ಲಿವರೆಗೂ ಇವರೇ ಸಾಕಿರೋದು.
ಚಿಕ್ಕ ಮಕ್ಕ ಕವ ನನ್ನ ಮಕ್ಕ, ಚಿಕ್ಕ ಚಿಕ್ಕ ಮಕ್ಕ ಕವ.
ಅದೇ ಒಟ್ನಲ್ಲಿ ಅಷ್ಟು ಜನನು ಸಾಕಿ ಸಲ್ದು ಹಾಂ ಎಲ್ಲ ಮಾಡ್ಕೊಂಬಂದಿರಿ.
ಹಾಂ ಹ್ಞೂ ಸಾಕು ಸಾಕು.
ಮೊಮ್ಮಕ್ಳು ಎಷ್ಟು ಜನ ನಮ್ಮ?
ಎಂಟು ಜನ ಅವ್ರ, ಎಲ್ಲರಿಗೂ ಎರಡೆರಡು, ಅವ್ರಿಗೇಡು, ನಿನ್ಗೇಡು, ಇವ್ರಿಗೇಡು, ಮಗಳಿಗೇಡು,
ಎಂಟು ಜನ ಮೊಮ್ಮಕ್ಳು. ಹಾಂ, ಎಲ್ಲರಿಗೂ ಎರಡೆರಡು ಮಕ್ಕ. ಹ್ಞೂ
ಎಲ್ಲ ಆ ಥರ ಮೊಮ್ಮಕ್ಕಳು ಆ ಥರ ಆತಿದ್ವಿ. ನಾನು ಯಾವನ್ನು ಒಂದು ರೂಪಾಯಿನ ದೋಸೆನೂ ತಂದು ಕೊಡೋಣ, ತಂಗಳ ಅನ್ನ ಮಾಡ್ಬಿಡು, ತಂಗಳು ಇಟ್ಟಾಬಿಡು ಜೀವ ಅಂತ ಉಣ್ತೀನಿ.
ಹ್ಞೂ ಹ್ಞೂ
ಏನಂದ್ರೆ ಒಂದೊಂದು ಒಂದೊಂದು ಖಾರ ಸೇವೆ ಯಾನ ನಂಜ್ಕೊಳಕ್ ಬೇಕು, ಒಂದು ಬಾಳೆಹಣ್ಣು ಒಂದು ಖಾರ ಸೇವೆ ಯಾನ್ಯಾರು ಒಂದೊಂದು ಬೇಕವ ನಂಚ್ಕೊತೀನಿ.
<laughs> ಒಂದು ಒಂಚೂರು ಇರಲಿ. ಹಾಂ
ಟೀ ಗೀಗ ನಂಚ್ಕೊಳ್ಳಲ್ಲ, ಬರೀ ಟೀ ಕುಡಿಯೋದು ಅಷ್ಟೇ.
ಹಾಂ ಹಾಂ <laughs>
ಯಾಕವ ಇರೋದು ಆಡಬೇಕು ಅದು ಯಾಕವ.
ಹಾಂ ಹಾಂ. ಈಗ ನಿಮ್ಮ ಕಾಲದಲ್ಲಿ ಎಷ್ಟು ಪೈಸಾ ಪೈಸಾಗಳು ಹೇಳಮ್ಮ, ಎಷ್ಟು ಯಾವ್ಯಾವ್ದಿತ್ತು ಅಂತ?
ಮೂರು ಕಾಸು ತೂತನ ಕಾಸು, ಮೂರು ಕಾಸು, ಏ ಒಂದು ರೂಪಾಯಿ, ಎರಡು ರೂಪಾಯಿ ಎಲ್ಲ ಇತ್ತಾಗ
ಮೂರು ಮೂರು ಕಾಸು. ಹಾಂ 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 ಹಾಂ.
ಸಿಲ್ವರ್ ಸಿಲ್ವರ್ ಕಾಸುಗಳು
ಸಿಲ್ವರ್ ಕಾಸುಗಳು.
ಸಿಲ್ವರ್ ಕಾಸು ಐದು ಪೈಸಾ, ಹತ್ತು ಪೈಸಾ, ಮೂರು ಕಾಸು, ಒಂದು ಆಣಿ.
ಮೂರು ಹ್ಞೂ ಎಲ್ಲ ಕಳ್ದೋಗಿ ಈಗ ಬಂದು ದೊಡ್ಡ ಲೋಟಕ್ಕೆ ನಿಂತವ.
ಹಾಂ, ದೊಡ್ಡ ಲೋಟ.
ಈ ಥರ ಬಿಲ್ಲ ಇದು. ಆ ಇಂಥ ಬಿಲ್ಲ
ಹಾಂ, ಎಷ್ಟದು?
ಇಪ್ಪತ್ತು ಪೈಸಾ,
ಎಷ್ಟಣ್ಣ ಅದು?
ಇಪ್ಪತ್ತು ಪೈಸಾ
ಇಪ್ಪತ್ತು ಪೈಸಾ.
ಇಪ್ಪತ್ತು ಪೈಸೆ ಬ್ಯಾರೆ ಯಾಕವ.
ಹಿತ್ತಾಳೆ ಬಿಲ್ಲ. ತಾರೋ ತಾರೋ ಒಂದು ಕಾಸು ಕಮ್ಮ.
ಹಾಂ ಅಪ್ಪ ನನ್ನ ಇಲ್ಲಿ ಮಟ್ಟ ಕುಂಡ್ರು ಸರ ಏನೇನೋ ಹೇಳಕ್ಕ.
ಇಪ್ಪತ್ತು ಪೈಸಾ. ಹಾಂ, ಅಮ್ಮನ್ನ ಮಾತಾಡಿಸ್ತಾವೆ.
ಹಾಂ ಅಯ್ಯಪ್ಪ
ಅಲ್ಲಿ ಒಂದ್ ಪೈಸಾ ಎರಡು ಪೈಸಾ ಎಲ್ಲವ ಒಂದ್ ಸ್ವಲ್ಪ.
ಹಾಂ. ಹ್ಞೂ.
ಎಲ್ಲವೇ ಆ ಕಾಲದಿಂದ ಹಾಂ
ಈಗ ಅಮ್ಮ, ಇವತ್ತೊಂದು ಕಾಲದಲ್ಲಿ ಎಲ್ಲ ಅದ, ಎಲ್ಲ ಥರ ಅನುಕೂಲಗಳು ಅವ.
ಅದ ಅದ
ಈಗ ಅವತ್ತೊಂದು ಕಾಲದಲ್ಲಿ ಮನೆ ಒಳಗಿಂದ ಹಿಡ್ದು ಇವತ್ತೊಂದು ಹೊರಗಡೆ ಗಂಟ್ಲು ಇವತ್ತೊಂದು ಲೆಕ್ಕಾಚಾರದಲ್ಲಿ ಎಲ್ಲ ಅನುಕೂಲ ಅದ. ಯಾಕಂದ್ರೆ ಅವತ್ತು ಒಂದು ರಾಗಿ ಬೀಸ್ಬೇಕಾದ್ರು ಏನೇ ಹಾಂ ಏನೇ ಮಾಡಬೇಕಾದ್ರೂ ಅವತ್ತೊಂದು ದಿನ ಇತ್ತು.
ಆಡಿಸ್ತಿರೋ ಕಲ್ಲಲ್ಲಿ. ಹಾಂ
ಇವತ್ತೊಂದು ದಿನ ಎಲ್ಲ ಅನುಕೂಲ ಬಂದ್ಬಿಟ್ಟದ, ಎಲ್ಲ ಚೆನ್ನಾಗದ.
ಅದ
ಆದ್ರೆ ನಿಮ್ಗೆ ಅವತ್ತಿನ ಕಾಲ ಚೆನ್ನಾಗಿತ್ತು, ಇವತ್ತಿನ ಕಾಲ ಚೆನ್ನಾಗಿತ್ತು ಹೇಳಿ?
ಇವತ್ತು ಚೆವಿ ಚೆವಿ ಕಾಲ, ಯಾಕೆ ಗಂಧ ಅನ್ಬೇಡಿ, ಚೆವಿ ಚೆವಿ ಕಾಲ.
ಹಾಂ ಹಾಂ
ಆದ್ರೂ ನಿಮ್ಗನುಕೂಲ್ಕ ನೀವು ತಿಂತಿದ್ದೀರಿ, ಊಟ ಮಾಡ್ತಿದ್ದೀರಿ.
ಹ್ಞೂ ಹ್ಞೂ
ನಮ್ಗೆ ಸೀಮ ಕೊಟ್ಟದ ಊಟ ಮಾಡ್ತಿತ್ತವ ಆ ಕಾಲದಲ್ಲಿ. ನಮ್ಗೆ ಏನ್ ಮೂವತ್ತು ಅಂತ ಹತ್ಕೊಂಡು ಎಲ್ಲ ತೋಟಕ್ಕೆ ಇಪ್ಪಿಪ್ಪಾಟಿ ಎರುವಲ್ಲಿ ನೀರು ಇತ್ತಿತ್ತು, ಬೊಕ್ಕೊಂಡು ಎತ್ಕೊಂಬಂದು ಓ ಗಂಡು ಕಪ್ಪ ಊರ್ಗ ಗಂಡು ಮಾತಿಲ್ಲ, ಒಬ್ರು ಕಾತಿಲ್ಲ.
ಹ್ಞೂ
ಇಲ್ದ್ಯಾರು ಇಷ್ಟೊತ್ತು ಕೂತೀನಿ.
ಹ್ಮ್
ನನ್ನ ಮನೆ ಆಯಿತು, ನನ್ನ ನಗರವಾಯ್ತು.
ಆಗಿನ ಸಾಂಬಾರು ಹೆಂಗ್ ಗಮ್ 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 ಅಂತಿತ್ತಮ್ಮ, ಎಷ್ಟು ಗಮ್ಗರಿತಿತ್ತು.
ಹಾಂ, ಮಡ್ಕಲ್ ಮಾಡ್ತೀರು, ಗೋಸಿಲ್ ಮಾಡ್ತಿರು.
ಹಾಂ
ಗೋಸೆ ಎಲ್ಲಿತ್ತು?
ಹಾಂ,
ಗೋ ಮಡ್ಕ.
ಮಡ್ಕ. ಹ್ಮ್
ನಮ್ಮತ್ತ ಅಪ್ಪ ಅಗ್ಗರ್ಸ್ಬಿಟ್ಟು ಒಂದು ಕಾಸು ಮಕ್ಳ ಜನಕ್ಕೆಲ್ಲ ಕೊಡೋದು, ಜನ ಎಲ್ಲ ತಿನ್ನೋದು.
ಹುಳ್ಳಿ ಬೇಯಿಸ್ಬಿಟ್ಟು ದಿನ ಮತ್ತೆ ತುಂಬ ಬೇಯಿಸ್ಬಿಡೋದು.
ಉಳ್ಳಿನ.
ಉಳ್ಳಿ ಉಳ್ಳಿ
ಹ್ಮ್ ಹ್ಮ್
ಹಸುಗ ನೀರುಗಳು
ತಲ ಯಾನ್ಯಾರು ಒಂದು ಕಾಸು ಮಕ್ಳಿಗೆ ಬೇಯಿಸೋದು, ಜನಕ್ಕೆಲ್ಲ ಕೊಡೋದು, ತಾವು ತಿನ್ನೋದು.
ಹ್ಮ್ ಹ್ಮ್
ಹಂಗೆ ಬರೀ ಮಡ್ಕ ಸಾರು,
ಮಳ್ಳಿಗೆ ಹಾಕೊಂಡು ಬರೋದು ಎಲ್ಲರೂ ಎಮ್ಮಿಗರು
ಮಡ್ಕ ಸಾರು.
ಬರೀ ಮಡ್ಕ ಸಾರು,
ಮಳ್ಳಿ.
ಹ್ಮ್ ಹ್ಮ್ ಹ್ಮ್
ಹಾಂ ಹ್ಞೂ ಯಾಕಪ್ಪ ಡೌನ್
ಘಮ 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 ಅಂತಿತ್ತು.
ಈಗ ಎಲ್ಲ ಸಲೀಸಾದಷ್ಟು ರೋಗಗಳು ಜಾಸ್ತಿ ಆಗೋಯ್ತು.
ಆಗ್ಬಿಟ್ಟಿದೆ? ಹಾಂ, ಡೌನ್ ಆಗ್ತಿದೆ ಮತ್ತೆ.
ಹ್ಞೂ ಕವ, ಹ್ಞೂ ಕವ,
ಈಗ ಅವಾಗೆಲ್ಲ ಕಷ್ಟದಲ್ಲಿ ಏನೋ ಕಷ್ಟಪಟ್ಕೊಂಡು ಮಾಡ್ತಿದ್ರು, ರುಚಿಯಾಗಿರ್ತಿತ್ತು, ಆರೋಗ್ಯ ಆಗಿರ್ತಿದ್ರು.
ಹ್ಞೂ ಕವ.
ಡೌನ್ ಆಗೋದು
ಆ ಇವತ್ತು ಎಲ್ಲ ಬರೀ ಕೆಮಿಕಲ್ಲು, ಏನೋ ಬೆಳೆಯ ಪದಾರ್ಥದಲ್ಲೇ ಎಲ್ಲ ಇದಾಗ್ಬಿಟ್ಟು ಕೆಡ್ತು.
ಗೋ ಆಹಾ, ಗೊಬ್ಬರದಲ್ಲಿ ಕವ್ ಬೆಳತಿದ್ದದು.
ಈಗ ಅದೇ ಒಳ್ಳೇದಿಲ್ಲ ಅವಾಗ.
ಹ್ಞೂ, ಗೊಬ್ಬರ.
ಈಗ ಏನೇನೋ ಔಷಧಿ ಪೌಷ್ಧಿ ಹೊಡೆದ್ರು.
ಈಗ ಔಷಧಿಗಳು ಗೊಬ್ಬರ ಅದು ಇದು ಹಾಕ್ತಾರ.
ಹ್ಮ್
ಹಸುನ್ ಗೊಬ್ಬರ ಹಾಕ್ತಿದ್ದು ಹೊಲ್ಗಳ್ಗ ಹೊಲ್ಗಳ್ಗ ಊಡ್ತಿರು, ಬೆಳತಿತ್ತು ಸರಿಯಾಗಿ.
ಅವಾಗ ಅದೇ ಅದೇ ಅದೇ. ಹ್ಮ್ ಹ್ಮ್
ಅದೇ ಮೊಖನ ಡೌನ್ ಆಗ್ತದ.
ಈಗ ಎಲ್ಲಿ ಹಬ್ಬವ?
ಈಗ ಅಮ್ಮ ಒಟ್ನಲ್ಲಿ ಈ ವಯಸ್ಸು ನೀವು
ಹಾಂ ಹಾಂ ಹ್ಞೂ
ನಾನೇ ಹೇಳಿದೆ ಒಂದು ಅದೇ ಏಕ್ ದಮ್ ಡೌನ್ ನೈಟೇ ಡೌನ್.
ಇಷ್ಟು ಹೊತ್ಕೊಂಡು ಮಾಡಿ ಅವೆಲ್ಲ ಎಲ್ಲರನ್ನು ಇಷ್ಟು ಖುಷಿ ಖುಷಿಯಾಗಿ ಮಾತಾಡ್ಸ್ಕೊಂಡು ಹೋಯ್ತಿದ್ರಲ್ಲ, ಅದ್ ನೋಡೋದೇ ನಮ್ಗೆ ಖುಷಿ ಕಮ್ಮ.
ದೊಡ್ಡ ಜನವ್ಯವ.
ಮೊದಲೆಲ್ಲ ನೀವು ಬೆಳಿಗ್ಗೆ ಬೆಳಗಿನ ಜಾವ ಎಷ್ಟೊತ್ತಿಗೆ ಬರ್ತಿದ್ರಮ್ಮ ಹೂವು ಆಯ್ತು?
ನಾವು ಒಂಬತ್ತುವರೆಗೆ ಬರ್ತೀನಿ ಕವ.
ಹಾಂ.
ಒಂಬತ್ತುವರೆಗೆ ತಲ್ಗ ಮಕ್ರೆ ಅಯ್ಯಪ್ಪ ಮಾದಪ್ಪ ಶನಿದೇವ ಮೂರ್ನು ಸಣ್ಣ ಮಾಡ್ಬಿಟ್ಟು ಎತ್ಕೊಂಬತ್ತೀನಿ.
ಹ್ಞೂ, ಮೊದಲೆಲ್ಲ ಇನ್ನೂ ಜಲ್ದಿ ಬರ್ತಿದ್ರಿ ಅನ್ಸ್ತದ.
ಬತ್ತನಂತೆ ಬತ್ತಿದೆ ಆಗ.
ಹಾಂ ಹಾಂ
ಒಂದು ರೂಪಾಯಿ ಎರಡು ರೂಪಾಯಿಗೆ ಹಾಕ್ತೀನಲ್ಲ, ಇಷ್ಟು ಚಿನ್ನ ಗಂಟೆಗೆ ಎರಡು ರೂಪಾಯಿಗೆ ಹಾಕೋ.
ಹಾಂ
ನಾಗಭೂಷಣ್ಗ, ಪಕ್ಕದ ಅಂಗಡಿಯವ್ರ್ಗ, ಚೆನ್ನಪ್ಪನ್ಗ ಎಲ್ಲರಿಗೂ ಬರೀ ಎರಡು ರೂಪಾಯಿಗೆ ಹೂವು ಹಾಕ್ತಿದ್ದು ನಾನು.
ಹಾಂ ಹಾಂ. ಹ್ಞೂ ಹ್ಞೂ
ಈಗ ಹತ್ತು ಹತ್ತು ರೂಪಾಯಿ ಕೊಡೋದು
ಅದೇ ಅದೇ.
ಈಗ ಹತ್ತು ರೂಪಾಯಿ ವರ್ತನೆ ಒಟ್ನಲ್ಲಿ.
ಕೊಡೋದು ಹತ್ತು ರೂಪಾಯಿ ವರ್ತನೆ.
ಹ್ಮ್
ಅದಕ್ಕೆ ಕೊಟ್ಟನ ಮಾದೇಶ್ವರ ಮೂವತ್ತು ಅಂಗಡಿ ಅಲ್ಲಿಂದ ಮಡಿಕೊ. ಯಾಕವ ಇಷ್ಟೊತ್ತು ಅನ್ನಲ್ಲ ಅನ್ನಲ್ಲಕ್ಕ ದ್ವರ.
ಹ್ಮ್
ಅದ್ಯಾಕ ಇರೋದು ಆಡಬೇಕು ಆಯಿತಾ?
ಅದೇ ಅದೇ. ಹ್ಮ್
ಅದಕ್ಕೆ ಅದು ಯಾಕವ ನಾನು ಸಾಕಿರೋದು ಇದೇ ನನ್ನ ಸಾಕು.
ಇದೇ ಇದೇ ನಿಮ್ಮ ಆಸ್ತಿ.
ಹ್ಞೂ ಕವ್ವ, ಇದೇ
ಆ ಇದೇ ನಿಮ್ ದೇವರು, ಇದೇ ನಿಮ್ಮ ಆಸ್ತಿ.
ಅದೇ ಎಲ್ಲ ದೇವ್ ಮನ್ರಿಗೂ ಹಾಕೋದೇ ಇದು.
ಹ್ಮ್ ಹಾ
ಅದು ಹೊತ್ಕೊಂಡು ಮೇರಾತೀನಿ.
ಹಾ
ಹ್ಞೂ ಏನಂದ್ರೆ ಮೂರು ಸ್ವರ್ಣ ಮಾಡ್ಬಿಟ್ಟು ಎತ್ಕೊಂಬತ್ತೀನಿ ತಲ್ಗ.
ಹ್ಮ್
ಅಯ್ಯಪ್ಪ ಶನಿ ಮಹಾರಾಜ ಮಾದೇಶ್ವರ ಸಣ್ಣ ಮಾಡ್ಬಿಟ್ಟು ತಲ್ಗೆ ಎತ್ಕ್ರೆ ಎತ್ತಿಸ್ಕೊಂಬತ್ತೀನಿ.
ಹ್ಞೂ,
ಅದ ಎತ್ತಿ ಎತ್ತಿ ಇಳ್ಕಗಂಟು ಇವಿದಾಯ್ತದ.
ಅದೇ.
ಜಮೀನು ಸೈಟ್ ಎಲ್ಲ ಹಂಗೆ ಉಳಿಸ್ಕೊಂಡಾರ, ಎಲ್ಲ ಮಾಡ್ಕೊಂಡ್ರೆ ಈಗ ಅಮ್ಮ ಒಬ್ಬರೇ ಉಳಿಸ್ಕೊಂಡದು.
<laughs> ಉಳಿಸ್ಕೊಂಡಿನಿ ಕೌಟೀಸೆ.
ಹಾಂ, ನಿಮ್ಮದು ಸ್ವಂತ ಊರು ಯಾವುದಮ್ಮ?
ಹುಟ್ಟಿದವ್ರು ಹಂಸೋಡಿ,
ಅಂಚೋಡಿ,
ಹಂಚೋಡಿನಾ? ಹಾಂ, ಇಲ್ಲಿ ಮಧುವಾರಿ ಮೊಳಗ.
ಹಂಸೋಡಿ ಇಲ್ಲಿಗ ಮದುವೆ ಮಾಡ್ದದು,
ಹ್ಞೂ.
ಅಂಚೋಡಿಯಿಂದ ಮೊಳಗ ಮದುವೆ ಆಗಿದ್ದು.
ಮೊಳಗ್ ಮದುವೆ ಮಾಡ್ದದಕ್ಕವ. ಆ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಮದುವೆ ಮಾಡ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮನ್ನ ಸಿಂಹ ಈ ತಾರೇಲಿ ಏನಾದ್ರು ತಿರ್ಕೊಂಡು ಕುಡಿದ್ರು ಘಟ ಚೆನ್ನಾಗಿ ಹೆಚ್ಚುಕಟ್ಟಾಗಿ ಏಚನ ಒಂದು ಮಕ್ಕ ಮನ ಕಟ್ಟಿಲ್ಲ ಅನ್ನೋದೊಂದು ಏಚನಕವ.
ಹ್ಮ್
ಇನ್ಯಾವ ರೋಗವೂ ಇಲ್ಲ ನಂಗೆ. ಅದಕ್ಕೆ ಇರೋದು ಆಡಬೇಕು.
ಆಸ್ತಿ ಅದು ಯಾವ ಥರ ಕಟ್ಕೋಬೋದು
ಕಟ್ಕೊಂಬಿಡಪ್ಪ, ಅದೇ ಮಾಡ್ಕೊಡಬ, ನಂಗೆ ಕಟ್ಕೊತೀವಿ.
ಹ್ಞೂ
ನೇಡ್ರೇಡ ಮುಂದೆ ಮುಂದೆ ಸೈನ ಕೊಟ್ಟು ಮಾಡ್ಕೊಂಡು ಬಾಳೆ ಅಂತೀನಿ ಕವ ನಾನೇ.
ಹ್ಞೂ
ಇಂದಾಮೆಪ್ಪ ನಾಳೆಗಿರಲ್ಲ, ಈಗಟ್ಟಿಗೂ ಆದವ ಆಗಲ್ವ.
ಹ್ಞೂ
ನಿಜವ ಸುಳ್ಳು ಹೇಳವ, ಎಷ್ಟೇ ಜನ ಏನಾಗಿದ್ದಾರವ.
ಅದೇ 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 ಅದೇ.
ಆದ್ರಿಂದ ನಾನೇ ಗ್ವಾಗರಿತೀನಿ ಕವ, ಅದಕ್ಕ ಸುಮ್ಮನೆ ಅಕ್ಕ.
ಹ್ಞೂ
ಹ್ಞೂ
ಈ ವಯಸ್ಸಲ್ಲಿ ಮಾಡ್ತಿದ್ರಲ್ಲ, ಅದೇ ಒಂದು ಇದು ಕಂಡು ತಗೊಳ್ಳಿ.
ವಿ I P school ಇಲ್ವಾ ಅಲ್ಲಿ ಮುಂದಕ್ಕೆ ಇರೋದು ಜಾಗ.
ಹಾಂ, ಈಗೆಲ್ಲ ಹೋಯ್ತದ ಅವ್ರಿಗೆ ಪೊಲೀಸ್ನವ್ರಿಗೆ.
ಸ್ನೇ- ಸ್ನೇಹಿತರೆ ನೋಡಿ, ಎಷ್ಟು ವರ್ಷದಿಂದ ಇವರು ಈ ಹೂವನ್ನ ವ್ಯಾಪಾರ ಮಾಡ್ಕೊಂಡು ಇವ್ರ ಜೀವನವನ್ನ ಸಾಗಿಸ್ಕೊಂಡು ಮಕ್ಳುಗಳಿಗೆ ಮದುವೆ ಮಾಡಿ ಆ, ಎಲ್ಲ ಇವರೇ ನಿಭಾಯಿಸ್ಕೊಂಡು ಬಂದು ಈಗಲೂ ಸ್ವಾಭಿಮಾನದ ಬದುಕನ್ನ ಬದುಕ್ತಾ ಇದ್ದಾರೆ. ಇದು ಇವರು ನಿಜವಾಗ್ಲೂ ಇವತ್ತಿನ ಯುವಕರುಗಳಿಗೆ ಮಾದರಿ ಆಗ್ಬೇಕು. ಯಾಕಂದ್ರೆ ಇವತ್ತಿನ ಯುವಕರು ಇವರನ್ನ ನೋಡಿ ಆ, ನಾವು ಸ್ವಾಭಿಮಾನವಾಗಿ ಜೀವನ ಮಾಡಬೇಕು ಅನ್ನೋದನ್ನ ಕಲಿಬೇಕು ಅನ್ನೋದು ಅವರು ಅವರ ಅಭಿಪ್ರಾಯದಲ್ಲೂ ಹೇಳಿದ್ರು. ನಾವು ಹಾಗೆ ಇರಬೇಕು ಅನ್ನೋದು ನಮ್ಮಿದು.
ಬಂಡವಾಳ ಹಾಕೊಂತಾರ ಲಕ್ಷಗಟ್ಟಲೆ.
ಆ, ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.